ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದದ್ದು ಇದ್ದಾಗಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಮಂಡ್ಯ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಕೇಯಾ ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆಯಾಗಿದ್ದ ಭತ್ತ ಮತ್ತು ರಾಗಿ ಬೆಳೆ ಕಟಾವು ಅಂತಿಮ ತಲುಪಿದ್ದು ಸಂಕ್ರಾಂತಿ ವೇಳೆ ಭತ್ತದ ಕೊಯ್ಲು ಮತ್ತು ಒಕ್ಕಣೆ ಬಹುತೇಕ ಮುಗಿಯುತ್ತದೆ ಆದರೆ ಈವರೆಗೂ ಭತ್ತ ಖರೀದಿ ಕೇಂದ್ರಗಳು ಆರಂಭವಾಗದ ಕಾರಣ ಮುಕ್ತ ಮಾರುಕಟ್ಟೆಯಲ್ಲಿ ಭತ್ತದ ಬೆಲೆ ತೀವ್ರ ಕುಸಿತ ಕಂಡಿದೆ ಅನ್ನದಾತರಿಗೆ ಆಗುತ್ತಿರುವ ಅನ್ಯಾಯವನ್ನು ಇನ್ನೆರಡು ಮೂರು ದಿನಗಳಲ್ಲಿ ಸರಿಪಡಿಸದಿದ್ದರೆ ಜಿಲ್ಲೆಯಲ್ಲಿರುವ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಿಗೆ ಬೀಗ ಜಡಿ ರುವ ಕಾರ್ಯಕ್ರಮವನ್ನು ರೈತ ಮೋರ್ಚಾ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡುವ ಮೂಲಕ ಸರ್ಕಾರ ಮತ್ತು ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರಿಗೆ ಮನವಿ ಸಲ್ಲಿಸಲಾಯಿತು ಪ್ರತಿಭಟನೆಯಲ್ಲಿ ಅಶೋಕ್ ನಿಂಗರಾಜು ವಿವೇಕ್ ಗೌಡ ನಿತ್ಯಾನಂದ ಶಿವಕುಮಾರ್ ಆರಾಧ್ಯ ಮಹೇಂದ್ರ ಸಿಟಿ ಮಂಜುನಾಥ್ ಸಚಿನ್ ಪ್ರಮೋದ್ ಆರಾಧ್ಯ ಆನಂದ್ ಸೇರಿದಂತೆ ಇತರರು ಹಾಜರಿದ್ದರು ಪತ್ತೆಯಾಗಿರುವ ಚೆಲುವ ಸ್ವಾಮಿಗೆ ನಾಪತ್ತೆಯಾಗಿರುವ ಕೃಷಿ ಸಚಿವರಿಗೆ ರೈತರಿಗೆ ಕಷ್ಟ ಪಣ್ಯವನ್ನು ಕೇಳದೆ ಸಚಿವರಿಗೆ ರೈತರ ಕೂಗನ್ನು ಕೇಳದೆ ಡಿನ್ನರ್ ಪಾರ್ಟಿಯಲ್ಲಿ ಮಗ್ನರಾಗಿರುವ ಕೃಷಿ ಸಚಿವರಿಗೆ ನಾಪತ್ತೆಯಾಗಿರುವ ಸಚಿವರಿಗೆ ಜಿಲ್ಲಾಡಳಿತಕ್ಕೆ ಇಲ್ಲಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಭೂತ್ ಮಟ್ಟದಲ್ಲಿ ಜನಾಂದನವಾಗಿ ಜನಾಕ್ರೋಶ ರೂಪುಗೊಳ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಟ್ರಾನ್ಸ್ಫಾರ್ಮರ್ ಉಚಿತ ವಿದ್ಯುತ್ ದರವನ್ನು ವಿದ್ಯುತ್ ಅನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿತ್ತು ಜೊತೆಗೆ ಅನಧಿಕೃತ ಪಂಪ್ಸೆಟ್ಗೆ ವಿದ್ಯುತ್ ಬೇಕಿತ್ತು ಅನ್ನಕ್ಕಂಥ ಕೆಲಸವನ್ನು ಮಾಡಿತ್ತು ಈ ಎಲ್ಲಾ ಸ್ಕೀಮ್ಗಳನ್ನ ದ್ವಂದ್ವವನ್ನ ಹಣವನ್ನು ಬರಿಸಬೇಕಾದಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಜೊತೆಗೆ ಸಾವಿರಾರು ಕೋಟಿ ಹಾಲು ಪ್ರೋತ್ಸಾಹ ರಾಜ್ಯ ಸರ್ಕಾರ ಉಳಿಸ್ಕೊಂಡಿದೆ ಒಟ್ಟಾರೆಯಾಗಿ ಮೂರ್ ಸಾವಿರದ ಇನ್ನೂ ರೂಪಾಯಿ ಭತ್ತ ಇವತ್ತು ಸಾವಿರದ ಒಂಬೈನೂರ ದಂಡಾಳಿಗಳಿಗೆ ಆ ದೊಡ್ಡ ಆಗಿ ದಂಡಾಳಿಗಳ ಈ ಸರ್ಕಾರ ಸಾಮಿಲಾಗಿದೆ ಅವ್ರ ಕೆಲಸದಲ್ಲಿ ಅವ್ರು ಕಟ್ಕೊಳ್ಳೋದ್ರೆ ಈ ಸರ್ಕಾರ ಐನೂರು ರೂಪಾಯಿ ಸಾವಿರ ಕೊಂಡು ಯಾವ ನಮ್ಮ ಸಾವಿರ ರಾಜ್ಯ ಕಾಂಗ್ರೆಸ್ ದೇಶದಲ್ಲಿ

ವ್ಯವಸಾಯವನ್ನು ಅವಲಂಬಿಸಿರ್ತಕ್ಕಂಥ ಜಿಲ್ಲೆ ಕಬ್ಬು ಇರ್ಬೋದು ಭತ್ತ ಇರಬಹುದು ಎರಡು ಮಂಡ್ಯ ಜಿಲ್ಲೆಯಲ್ಲಿ ಬೆಳಿತ ಪ್ರಸ್ತುತ ಕಬ್ಬಿನ ಕಟಾವನ್ನ ಇರ್ತಕ್ಕಂಥ ಸಂದರ್ಭದಲ್ಲಿ ಮೇಜರ್ ಆಗಿ ಕಬ್ಬಿನ ಸಕ್ಕರೆ ಕಾರ್ಖಾನೆಯನ್ನ ನಿಲ್ಲಿಸಿರ್ತಕ್ಕಂಥದ್ದು ಮೊದಲ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು ಎರಡನೇ ದಿನದ ಭತ್ತ ಕೂವಾಗಿದೆ ಭತ್ತವನ್ನು ಬೆಳೆಯುವ ಸಂದರ್ಭದಲ್ಲಿ ಶೇಕಡ ಐವತ್ತಷ್ಟು ರೈತರು ಸಾಲ ಮಾಡಿ ಕೈ ಮಾಡಿ ಭತ್ತವನ್ನು ಬೆಳೆಯುತ್ತಾರೆ ಆದಷ್ಟು ಬೇಗ ಆ ಭತ್ತವನ್ನು ಮಾರಾಟ ಮಾಡಿ ಸಾಲವನ್ನು ತೀರಿಸುವ ನಿಟ್ಟಿನಲ್ಲಿ ಎಲ್ಲಾ ರೈತರು ಕಾತು ಕಾಯ್ತಾ ಇರ್ತಾರೆ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಕೊಲೆಗೆ ರೈತ ಸಂಪ್ರಮಣ ಕೇಂದ್ರಗಳಲ್ಲಿ ಭತ್ತವನ್ನು ಖರೀದಿಲ್ಲ ಭತ್ತ ಕಟಾಯ್ ತಕ್ಷಣ ಪ್ರಾರಂಭ ಮಾಡಿದರೆ ಇವತ್ತು ಶೇಕಡ ನೂರು ರೈತರಿಗೆ ಎರಡ್ ಸಾವಿರದ ಏಳ್ನೂರ ಎಂಟನೂರು ರೂಪಾಯಿ ಭತ್ತಕ್ಕೆ ಬೆಂಬಲ ಕ್ರಮ ಸಿಗ್ತಾ ಇತ್ತು ಎರಡು ಸಾವಿರದ ಮುನ್ನೂರ ಪ್ಲಸ್ ಪ್ಲಸ್ ಹೊರಗಡೆ ಸಾವಿರದ ಮುನ್ನೂರಕ್ಕೆ ಸರ್ಕಾರ ಖರೀದಿ ಮಾಡಿದೆ ಮೂರ್ ಸಾವಿರ ಪಬ್ಲಿಕ್ ಸಾವಿರ ಹತ್ತಿರ ಎಲ್ಲ ಹಣ ಸಿಕ್ಕಿದೆ ಈ ಏನಾಗಿದೆ ಸಾವಿರದ ಸಾವಿರದ ಸಲಿದ್ರೆ ರೈತ ಆಲ್ರೆಡಿ ದಲ್ಲಾಳಿಗಳಿಗೆ ಭರ್ಜಿ ಒಳಗಾಗಿ ಈ ರೈತ ಕೇಂದ್ರದಲ್ಲಿ ಪ್ರೊಚೆಸ್ ಮಾಡಿರೋದ್ರಿಂದ ಸಾವಿರದ ಎಂಟ್ನೂರು ಒಂಬೈನೂರ ಎರಡು ಸಾವಿರ ಭತ್ತವನ್ನು ಮಾರಾಟ ಮಾಡಿ ಲಾಸ್ ಅನ್ನ ಮಾಡ್ಕೋತಾ ಇದ್ದಾರೆ ಕಾರಣ ಅಂತಂದ್ರೆ ತುರ್ತು ಪರಿಸ್ಥಿತಿ ಸಾಲ ಪಾಲೋ ತೀರ್ಸ್ಕೊಳ್ಬೇಕು ಇದು ಎಲ್ಲವೂ ಕಾರಣ ಏನಂದ್ರೆ ಮಧ್ಯವರ್ತಿಗಳ ಮರ್ಜಿಗೆ ಒಳಗಾಗಿ ರೈತ ಸಂಪರ್ಕ ಕೇಂದ್ರ ಇರ್ಬೋದು ಕೃಷಿ ಸಚಿವರು ಇರ್ಬೋದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇರ್ಬೋದು ಇವೆಲ್ಲರೂ ರೈತರ ಬಾಳಿಗೆ ಮೊನ್ನೆಲ್ಲ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ ಈಗ ರೆಚ್ಚ ಇನ್ನೂರ ಐವತ್ತು ಪರ್ಸೆಂಟ್ ರೈತರು ಭತ್ತವನ್ನ ಮಾರಾಟ ಮಾಡಿ ಬಟ್ ಕೊರೀಬೇಕೆಂದ್ರೆ ನಾನು ತೊರೀಲೇ ಇಲ್ಲ ಮುಂದೂ ಬರ್ದಿಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಪರವಾಗಿ ನಿಂತಿದ್ರೆ ಅವರು ಒಂದು ಸೆಕೆಂಡ್ ಅಲ್ಲಿ ಅಧಿಕಾರಿಗಳ ಆರ್ಡರ್ ಮಾಡಿ ಎಲ್ಲ ಕಡೆ ಖರೀದಿ ಕೇಂದ್ರಗಳನ್ನು ತಿಳಿಬಹುದಿತ್ತು ಆದ್ರೆ ಇವರೇ ಸಾಮಾನ್ಯ ಆಗಿದಾರೆ ತರ್ತಾರಿಗೆ ತಗ್ಲಿಲ್ಲ ಅಂತಂದ್ರೆ ಕೃಷಿ ಸಚಿವರು ತಗ್ಲಿಲ್ಲ ಅಂತಂದ್ರೆ ಇವರೇ ವ್ಯಾಪಾರ ವ್ಯಾಪಾರದಷ್ಟೇ ಸಪೋರ್ಟ್ ಮಾಡ್ಕೊಂಡು ರೈತರ ಮನೆ ಹಾಳು ಮಾಡ್ತಾ ಇದಾರೆ ಆಗ್ರಹ ಕಾರಣಕ್ಕೋಸ್ಕರ ವಿಳಂಬವಾಗಿದೆ ಅಂತಕ್ಕಂಥ ವಿಷಯವನ್ನ ಜನರ ಮುಂದಿಡಬೇಕು ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀವಿ ಭಕ್ತ ಖರೀದಿ ಕೇಂದ್ರ ಸಿಗುವ ಬಗ್ಗೆ ತಾನೇನು ಮನವಿಗಳನ್ನು ಸಲ್ಲಿಸಿದ್ದೇನೆ ಈ ಮನವಿಯನ್ನು ಅತಿ ಶೀಘ್ರವಾಗಿ ಅನುಷ್ಠಾನ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ತೇವೆ ಒಂದೇ ಭಕ್ತ ಖರೀದಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿಸೆಂಬರ್ ತಿಂಗಳಿಂದ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ನೋಂದಣಿ ನಡೆದರೆ ನೋಂದಣಿಯಿಂದ ಕೂಡ ಅವಕಾಶ ಇದೆ ಜನವರಿ ಮೂವತ್ತೊಂದನೇ ತಾರೀಕು ಅವಕಾಶ ಇದೆ ಖರೀದಿ ಕೇಂದ್ರವನ್ನು ಕರೆಯಲಿಕ್ಕೆ ನೋಂದಣಿಯನ್ನು ಈಗಾಗಲೇ ಪ್ರಾರಂಭವಾಗಿದೆ ಭತ್ತ ಕೇಂದ್ರ ನೋಂದಣಿಯನ್ನ ಆದಮೇಲೆ ಕೇಂದ್ರವನ್ನು ತೆರೆಯಲಿಕ್ಕೆ ಈಗಾಗಲೇ ಮಾರ್ಕೆಟಿಂಗ್ ಫೆಡರೇಷನ್ ಸಂಸ್ಥೆ ಅನುಷ್ಠಾನ ಏಜೆನ್ಸಿ ಆಗಿರೋದ್ರಿಂದ ಅವರು ರಾಜ್ಯ ಮಟ್ಟದಲ್ಲಿ ಟೆಂಡರನ್ನು ಕರೆದು ಮತ್ತು ಟ್ರಾನ್ಸ್ಪೋರ್ಟೇಶನ್ ಟೆಂಡರ್ನ ಕರೆದು ಸಾಫ್ಟ್ವೇರ್ನ ತಯಾರು ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ ಆಗಿದೆ ಈಗಾಗಲೇ ನಾವು ಮನೆ ಕನೇ ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳ ಜೊತೆ ಉಸ್ತುವಾರಿ ಸಚಿವರ ಜೊತೆ ಇದರ ಬಗ್ಗೆ ಮಾತನಾಡಿ ಸಭೆಯನ್ನು ಕೂಡ ಮಾಡಿದ್ದೇವೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ